ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ರವರ ಏಕಸದಸ್ಯ ವಿಚಾರಣಾ ಆಯೋಗದ ಪ್ರಕಾರವಾಗಿ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಈಗ ಸಮೀಕ್ಷೆ ನಡೀತಾ ಇದೆ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ. ಅದರ ಒಂದು ಹಿನ್ನೆಲೆಯಲ್ಲಿ ಅದು ಒಂದು ಒಳ ಮೀಸಲಾತಿ ಕುರಿತು ವಿಶೇಷವಾಗಿರ್ತಕ್ಕಂತಹ ವಿಶೇಷ ಏನಪ್ಪಾ ಅಂತಂದರೆ, ಮೀಸಲಾತಿಯ ಪ್ರಯೋಜನ ಎಲ್ಲ ಜಾತಿಗಳಿಗೂ ಸಮಾನವಾಗಿ ತಲುಪುವಂತೆ ಮಾಡಲು ಮತ್ತು ಪರಿಶಿಷ್ಟ ಜಾತಿಗಳ ವರ್ಗೀಕರಣಕ್ಕಾಗಿ ಸಮೀಕ್ಷೆಗೆ ಕಡ್ಡಾಯವಾಗಿ ಶಿಕ್ಷಕರನ್ನೇ ಗಣತಿದಾರರನ್ನಾಗಿ ನೇಮಕ ಮಾಡಬೇಕು ಅಂತ, ಮತ್ತು ಜಿಲ್ಲಾ ಹಂತದಲ್ಲಿ ಗಣತಿದಾರರನ್ನು ನೇಮಕ ಮಾಡಬೇಕು ಮತ್ತು ಮೇಲ್ವಿಚಾರಕರನ್ನು ಸಹ ನೇಮಕ ಮಾಡಬೇಕು ಅಂತ ಈಗ ಆಲ್ರೆಡಿ ಆದೇಶ ಆಗಿದೆ. ಪರಿಶಿಷ್ಟ ಜಾತಿ ಉಪಜಾತಿಗಳ ಸಮಗ್ರ ಸಮೀಕ್ಷೆ ನಡೆಸಲಿಕ್ಕೆ E C S E D C S ರವರು ಮೊಬೈಲ್ ಆ್ಯಪನ್ನು ಅಭಿವೃದ್ಧಿಗೊಳಿಸಿದ್ದು, ಸಮೀಕ್ಷೆ ಕಾರ್ಯವನ್ನು ಮೊಬೈಲ್ ಆ್ಯಪ್ ಮೂಲಕ ಗಣತಿದಾರರು ನಡೆಸಬೇಕು. ಅದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮೊಬೈಲ್ ಆ್ಯಪ್ನಲ್ಲಿ ಹೇಗೆ ಸಮೀಕ್ಷೆಯನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಮೊದಲು ಗಣತಿದಾರರನ್ನ ನೇಮಕ ಮಾಡ್ತಾರೆ. ಗಣತಿದಾರರನ್ನ ನೇಮಕ ಮಾಡಿದ ಮೇಲೆ ಅವರ ಮೊಬೈಲ್ ನಂಬರನ್ನು ಜಿಲ್ಲಾ ಹಂತದಲ್ಲಿ ಅವರ ಮೊಬೈಲ್ ನಂಬರನ್ನ ವೈಟ್ ಲಿಸ್ಟ್ ಮಾಡಲಾಗುತ್ತೆ. ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಮೂಲ ಸಮಗ್ರ ಜಾತಿ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಅನ್ವಯವಾಗಿ ಈ ಥರ ವಿಶೇಷವಾಗಿ ಒಂದು ಆ್ಯಪನ್ನು ಅಭಿವೃದ್ಧಿಪಡಿಸಲಾಗಿದೆ ಸ್ನೇಹಿತರೆ. ಈ ಒಂದು ಆ್ಯಪ್ನಲ್ಲೇ ಎಲ್ಲರೂ ಸಹಿತ ಸಮೀಕ್ಷೆದಾರರು ಏನು ಸಮೀಕ್ಷೆ ಮಾಡ್ತಾರೆ ಆ ಸಮೀಕ್ಷೆದಾರರು ಎಲ್ಲರೂ ಸಹಿತ ಇದರಲ್ಲೇ ವರ್ಕನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ನಿಮಗೆ ಇಲ್ಲಿ ತೋರಿಸ್ತಿರೋ ಹಾಗೆ ಇಲ್ಲಿ ಮೊಬೈಲ್ ನಂಬರ್ ಅಂತ ಇದೆಯಲ್ಲ, ಈ ಬಾಕ್ಸ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದ ಮೇಲೆ ಲಾಗಿನ್ ಅಂತ ಕೊಡಿ. ಲಾಗಿನ್ ಆದಮೇಲೆ ಇಲ್ಲಿ ಒ ಟಿ ಪಿಯನ್ನು ನಮೂದಿಸಿ ಅಂತ ಬರುತ್ತೆ. ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿದ ಮೇಲೆ ಸಬ್ಮಿಟ್ ಅಂತ ಎಂಟ್ರಿ ಆದಮೇಲೆ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಬಹಳ ಮುಖ್ಯವಾಗಿ ಇದು ಲಾಗೌಟ್ ಆಪ್ಷನ್, ಅಂದರೆ ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಲಾಗೌಟ್ ಆಪ್ಷನ್ನು. ನೀವು ಅಕಸ್ಮಾತ್ ಲಾಗೌಟ್ ಆಗಬೇಕಂದ್ರೆ ಅಲ್ಲಿ ಲಾಗೌಟ್ ಆಗಬೇಕಾಗುತ್ತೆ. ಈಗ ಸ್ನೇಹಿತರೆ ಇಲ್ಲಿ ಡ್ಯಾಶ್ ಬೋರ್ಡ್ ಕಾಣ್ತಾ ಇದೆ, ಮತ್ತು ಇಲ್ಲಿ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತ ಇದೆ, ಮತ್ತು ಬಾಕಿ ಇರ್ತಕ್ಕಂಥ ಪಟ್ಟಿ ಅಂತ ನಿಮಗೆ ಎರಡು ಪಾಯಿಂಟ್ ಕಾಣುತ್ತೆ. ನಾವೀಗ ಸಮೀಕ್ಷೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ನೇರವಾಗಿ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತ ಕೇಳ್ತಾ ಇದೆ. ಇಲ್ಲಿ ನಾವು ಸಮೀಕ್ಷೆಯನ್ನು ಟಚ್ ಮಾಡಿದ್ವಿ. ಇದಾದಮೇಲೆ ಸ್ನೇಹಿತರೆ ಇಲ್ಲಿ ಮತದಾರ ಪಟ್ಟಿ ಸೀರಿಯಲ್ ನಂಬರ್ ಅಂತ ಕೇಳುತ್ತೆ. ನೀವು ಮತದಾರ ಪಟ್ಟಿಯಲ್ಲಿ ಏನು ನಿಮ್ಮ ಸೀರಿಯಲ್ ನಂಬರ್ ಇರುತ್ತೋ ಆ ಒಂದು ಮನೆಯ ಯಜಮಾನರು ಅಂತ ಯಾರು ಗುರುತಿಸ್ತಿರ್ತಾರೋ ಅವರ ಪಟ್ಟಿಯನ್ನು ಸೀರಿಯಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಒಂದು ನಾನು ಡಮ್ಮಿ ಒಂದು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಡಮ್ಮಿ ನಂಬರನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅದಾದಮೇಲೆ ನಿಮಗೆ ಇಲ್ಲಿ ನಿಮ್ಮ ಕುಟುಂಬ ಮತದಾರ ಪಟ್ಟಿಯಲ್ಲಿ ಅಕಸ್ಮಾತ್ ನಂದು ವೋಟರ್ ಲಿಸ್ಟ್ನಾಗ ಹೆಸರಿಲ್ಲ ಅಂತ ಅನ್ನೋದಾದರೆ ನೀವು ಈ ಬಾಕ್ಸನ್ನು ಟಿಕ್ ಮಾಡಬೇಕು. ಆ ಬಾಕ್ಸನ್ನು ಟಿಕ್ ಮಾಡಿದಾಗ ನೀವು ವೋಟರ್ ಲಿಸ್ಟ್ ಕೇಳೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಕಾಣುತ್ತೆ. ಇಲ್ಲಿ ಒಂದು ಪರಿಶಿಷ್ಟ ಜಾತಿನೇ ಮತ್ತು ಇನ್ನೊಂದು ಪರಿಶಿಷ್ಟ ಜಾತಿ ಅಲ್ಲ ಅಂತೇಳಿ ಕಾಣಿಸುತ್ತೆ. ಇಲ್ಲಿ ನೀವು ಪರಿಶಿಷ್ಟ ಮೊದಲು ನಾನು ಪರಿಶಿಷ್ಟ ಜಾತಿ ಅಲ್ಲ, ಇಲ್ಲಿ ಒಂದು ಆಪ್ಷನ್ ತಗೊಳ್ತಾ ಇದ್ದೀನಿ. ಪೇ ಪರಿಶಿಷ್ಟ ಜಾತಿ ಅಲ್ಲ ಅಂತ ಅಂದರೆ ಒಂದು ಮನೆಗೆ ಹೋಗ್ತೀವಿ, ಅಲ್ಲಿ ಪರಿಶಿಷ್ಟ ಜಾತಿ ಅಲ್ಲ ಅಂದಾಗ ನಾನು ಇದನ್ನು ಟಿಕ್ ಮಾಡ್ತೇನೆ. ಯಾವುದು ಟಿಕ್ ಮಾಡ್ತೀನಿ ನೋಡಿ, ಇದನ್ನು ಟಿಕ್ ಮಾಡಿದ್ದೀನಿ. ಇದು ಟಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಎರಡು ಬಾಕ್ಸ್ಗಳು ಡಿಸ್ಪ್ಲೇ ಆಗ್ತಾ ಇದ್ದಾವೆ. ಅದರಲ್ಲಿ ಒಂದರಲ್ಲಿ ನಿಮ್ಮ ಆ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ಇನ್ಕ್ಲೂಡ್ ಮೀ ಅಂದರೆ ಎಷ್ಟು ಜನ ಒಟ್ಟು ಅವ್ರನ್ನ ಯಾರು ಮಾಹಿತಿ ಕೊಡ್ತಾರೋ ಅವ್ರನ್ನ ಮಾಹಿತಿಯನ್ನು ತಗೊಳೋದ್ರ ಮೂಲಕ ಎಷ್ಟು ಜನ, ಉದಾಹರಣೆಗೆ ನಾನು ನಾಲ್ಕು ಜನ, ಆ ಮನೆಯಲ್ಲಿ ನಾಲ್ಕು ಜನ ಅಂತ ಎಂಟ್ರಿ ಮಾಡಿದೆ. ಮನೆಯ ಸಂಖ್ಯೆಯನ್ನು ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಆ ಮನೆಯಲ್ಲಿ ಆ ಮನೆ ಸಂಖ್ಯೆ ಎಷ್ಟು ಅಂತ ನಾನು ಏನು ಮಾಡ್ಬೋದು, ಎಂಟ್ರಿಯನ್ನು ಮಾಡಿ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಸಬ್ಮಿಟ್ ಕೊಡ್ತಾಯಿದ್ದೀನಿ. ಇದು ಸಬ್ಮಿಟ್ ಕೊಟ್ಟರೆ ಇಲ್ಲಿಗೆ ಈ ಒಂದು ಮನೆಯದು ಮುಕ್ತಾಯ ಆಯಿತು. ಅಂದರೆ ನಾ ಪರಿಶಿಷ್ಟ ಜಾತಿ ಅಲ್ಲದೇ ಇರ್ತಕ್ಕಂಥ ಮನೆಯವರ ಗಣತಿ ಇದು. ನಾನು ಅಕಸ್ಮಾತ್ ಒಂದು ಪರಿಶಿಷ್ಟ ಜಾತಿಯವ್ರ ಮನೆಗೆ ನಾನು ಸೆನ್ಸಸ್ಗೆ ಹೋಗ್ತಾ ಇದ್ದೀನಿ ಅಂದಾಗ ಈ ಒಂದು ಬಾಕ್ಸನ್ನು ಟಿಕ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಪರಿಶಿಷ್ಟ ಜಾತಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರ ಮನೆಗೆ ಹೋದಾಗ ಈ ಒಂದು ಬಾಕ್ಸನ್ನು ಟಿಕ್ ಮಾಡಿದೆ. ಅಲ್ಲಿ ಮತ್ತೆ ಇವೆರಡು ಬಾಕ್ಸ್ ಓಪನ್ ಆದವು. ಅದರಲ್ಲಿ ಆಯ್ಕೆ ಮಾಡಿ ಅಂತ ಇದೆ. ಇದರಲ್ಲಿ ನಾನು ಒಂದು ಬಾಕ್ಸನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೂರು ಆಯ್ಕೆ ಇದೆ. ಒಂದು ಆಯ್ಕೆ ಮಾಡಿ ಅಂದರೆ ನಿಮಗೆ ಒಂದು ಆಯ್ಕೆ ಮಾಡಿ ಅಂತ ಖಾಲಿ ಬ್ಲಾಂಕ್ ಇರುತ್ತೆ. ಇನ್ನೊಂದು ಪಡಿತರ ಚೀಟಿ, ಅವ್ರ ಮನೆ ರೇಷನ್ ಕಾರ್ಡ್ ಇರುತ್ತೆ, ಆ ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಲಾಗಿನ್ ಆಗ್ತಕ್ಕಂಥದ್ದು. ಇನ್ನೊಂದು ಆಧಾರ್ ಕಾರ್ಡ್ ಹಾಕಿ ಎಂಟ್ರಿ ಮಾಡ್ತಕ್ಕಂಥ ಎಂಟ್ರಿ ಲಾಗಿನ್ ಆಗ್ತಕ್ಕಂಥದ್ದು. ಅಂದರೆ ಮುಂದಿನ ಮಾಹಿತಿಯನ್ನು ನಾವು ತಗೊಳ್ಳೋಕ್ಕೋಸ್ಕರವಾಗಿ ಬಹಳ ಸುಲಭ ಅಂತಂದರೆ ಇಲ್ಲಿ ಪಡಿತರ ಚೀಟಿ ನಂಬರ್ ಹಾಕಿಬಿಟ್ರೆ ಆ ಮನೆಯಲ್ಲಿರ್ತಕ್ಕಂಥವರ ಎಲ್ಲ ಡೀಟೇಲ್ಸು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ, ನಿಮಗೆ ತುಂಬ ಈಸಿ ಆಗುತ್ತೆ. ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್ ನಂಬರ್ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಇಲ್ಲಿ ಅಕಸ್ಮಾತ್ ನಾನು ಅವ್ರದ್ದು ಏನಾದ್ರು ರೇಷನ್ ಕಾರ್ಡ್ ಇಲ್ಲ ಅಂದಾಗ ಇಲ್ಲಿ ನೀವು ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕಾಗುತ್ತೆ. ಮತ್ತು ಡೀಟೇಲ್ಸನ್ನು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ತೋರಿಸ್ತೀನಿ, ಅದರ ಎಲ್ಲ ಮಾಹಿತಿಯನ್ನು ತುಂಬಬೇಕಾಗುತ್ತೆ ಸ್ನೇಹಿತರೆ. ಆದರೆ ಪಡಿತರ ಚೀಟಿ ಇತ್ತಂದರೆ ನಿಮಗೆ ಅರ್ಧ ಮಾಹಿತಿ ತುಂಬದಂಗೆ ನಿಮಗೆ ಆಟೋಮೆಟಿಕ್ ಫೆಚ್ ಆಗೋದ್ರಿಂದ ಮಾಹಿತಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ನಾನು ಪಡಿತರ ಚೀಟಿಯನ್ನು ತಗೊಳ್ತಾ ಇದ್ದೀನಿ. ಪಡಿತರ ಚೀಟಿ ನೋಡಿ, ನಾನು ಒಂದು ಡಮ್ಮಿ ಒಂದು ರೇಷನ್ ಕಾರ್ಡ್ ನಂಬರನ್ನು ಹಾಕೊಂಡಿದ್ದೀನಿ. ಪಡಿತರ ಚೀಟಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಕೊಟ್ಟ ತಕ್ಷಣ ಏನಾಗುತ್ತೆ, ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಸೂಚನೆ ಅಂದರೆ ಕ್ಯಾಸ್ಟ್ ಕುಟುಂಬದಲ್ಲಿ ಜಾತಿಯವರೆಗೂ ಪರಿಶಿಷ್ಟ ಜಾತಿ ಅಲ್ಲ ಅಂತ ನೀವು ಇದನ್ನು ತೋರಿಸುತ್ತೆ. ಇಲ್ಲಿ ಕಂಟಿನ್ಯೂವನ್ನು ಕೊಡ್ತಾ ಇದ್ದೀನಿ. ಅಂದರೆ ಅದನ್ನು ಕೊಟ್ಟಾಗ ನಿಮಗೆ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟಾಗ ಆಟೋಮೆಟಿಕ್ಕಾಗಿ ಆ ಮನೆಯಲ್ಲಿರ್ತಕ್ಕಂಥ ರೇಷನ್ ಕಾರ್ಡ್ ವಾರು ನಿಮಗೇನಾಗುತ್ತೆ, ಮಾಹಿತಿ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಅಂದರೆ ಈ ಮಾಹಿತಿ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಒಂದು ಮಾಹಿತಿಯಲ್ಲಿ ನೋಡಿ, ಇಲ್ಲಿ ಮುಂದ್ಗಡೆ ಡೆತ್ ಅಂತ ತೋರಿಸುತ್ತೆ. ಅದು ಅಕಸ್ಮಾತ್ ಆ ಒಂದು ವ್ಯಕ್ತಿ ಏನಾದರೂ ಡೆತ್ ಆಗಿದ್ದರೆ ನೀವು ಡೆತ್ ಆಪ್ಷನ್ ಅನ್ನು ಕೊಟ್ಟು ಮುಂದುವರಿಬಹುದು. ಇಲ್ಲಿ ಮತ್ತೆ ಸ್ನೇಹಿತರೆ ಇನ್ನೊಂದು ಬಹಳ ಮುಖ್ಯ, ಆ ಮನೆಯಲ್ಲಿ ಯಾರು ಪುರುಷರಿರ್ತಾರೋ ಆ ಪುರುಷರನ್ನ ಕುಟುಂಬದ ಮುಖ್ಯಸ್ಥರನ್ನಾಗಿ ನಿಯೋಜನೆ ಮಾಡಬೇಕು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಕುಟುಂಬದ ಮುಖ್ಯಸ್ಥರನ್ನ ನಿಯೋಜನೆ ಮಾಡಬೇಕು. ಇಲ್ಲಿ ನಾನು ಕುಟುಂಬದ ಮುಖ್ಯಸ್ಥರು ಅಂತ ನಿಯೋಜನೆ ಮಾಡ್ತಾ ಇದ್ದೀನಿ. ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ಕುಟುಂಬದ ಮುಖ್ಯಸ್ಥರು ಅಂತ ಇಲ್ಲಿ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ಟಚ್ ಮಾಡಬೇಕು. ಇದನ್ನ ಟಚ್ ಮಾಡಿದಾಗ ಪುರುಷ ಕುಟುಂಬದ ಮುಖ್ಯಸ್ಥ ಅಂತ ತೋರಿಸುತ್ತೆ. ನಾವು ಏನು ಮಾಡ್ತಾ ಇದ್ದೀವಿ, ಕಂಟಿನ್ಯೂ ಅನ್ನು ಕೊಡ್ತಾ ಇದ್ದೀವಿ. ಕಂಟಿನ್ಯೂ ಕೊಟ್ಟಾಗ ಆ ಒಂದು ವ್ಯಕ್ತಿ ಆ ಒಂದು ಕುಟುಂಬದ ಮುಖ್ಯಸ್ಥರಾಗಿ ನಿಯೋಜನೆ ಆಗ್ತಾರೆ. ಅದಾದಮೇಲೆ ಮತ್ತೆ ಆ ಒಂದು ಮಾಹಿತಿ ನಮಗೇನಾಗುತ್ತೆ, ಮುಂದುವರಲಿಕ್ಕೆ ಅನುಕೂಲ ಮಾಡುತ್ತೆ. ನೆಕ್ಸ್ಟು ಸರ್ವೆ ಅಂತ ಕೇಳುತ್ತೆ, ಅದನ್ನು ನಾನು ಟಚ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕುಟುಂಬದ ಸದಸ್ಯರನ್ನು ದೃಢೀಕರಿಸಿ ಅಂತ ಎಸ್ ಕೊಡ್ತಾ ಇದ್ದೀನಿ. ಒಪ್ಪಿಗೆ ಅಗತ್ಯವಿದೆ, ಇದರ ಒಂದು ಮಾಹಿತಿ ಇದೆ, ಅದನ್ನ ಸಂಪೂರ್ಣವಾಗಿ ನೀವೆಲ್ಲ ಓದ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಕಾಣುತ್ತೆ, ಇಲ್ಲಿ ಕಾಣ ಕೆಳಗಡೆಗೆ ಆ ಚೆಕ್ ಬಾಕ್ಸನ್ನು ಟಚ್ ಮಾಡ್ತೀನಿ. ಚೆಕ್ ಬಾಕ್ಸನ್ನು ಟಚ್ ಮಾಡಿ ಪ್ರೊಸೀಡನ್ನು ಕೊಡ್ತಾ ಇದ್ದೀನಿ. ಪ್ರೊಸೀಡ್ ಕೊಟ್ಟ ತಕ್ಷಣವೇ ನಿಮ್ಗೆ ಏನಾಗ್ತಿದೆ ಸ್ನೇಹಿತರೆ, ಆ ಒಂದು ವ್ಯಕ್ತಿ ಯಾರ ಮನೆಯಲ್ಲಿ ಆ ಒಂದು ಮಾಹಿತಿಯನ್ನು ಕೊಡ್ತಾರೋ ಆ ಒಂದು ಮಾಹಿತಿಯನ್ನು ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿಯ ಫೋಟೋವನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಹೇಗೆ ಅಂತಂದರೆ ಇದ್ರ ಮೇಲೆ ಟಚ್ ಮಾಡಿ. ಇದ್ರ ಮೇಲೆ ಟಚ್ ಮಾಡಿದಾಗ ನಿಮ್ಗೇನಾಗುತ್ತೆ, ಒಂದು ಮಾಹಿತಿ ಇಲ್ಲಿ ಈ ಥರ ಆ ಒಂದು ಮಾಹಿತಿ ಏನಾಯಿತು ಇಲ್ಲಿ ಅಪ್ಲೋಡ್ ಆಯಿತು. ಅಂದರೆ ಫೋಟೋ ಅದ್ರ ಮೇಲೆ ಟಚ್ ಮಾಡಿ, ಅದ್ರ ಮೇಲೆ ಟಚ್ ಮಾಡಿದಾಗ ಒಂದು ಫೋಟೋ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾ ಓಪನ್ ಮಾಡಿದ ಮೇಲೆ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳಿ, ಅದನ್ನು ರೈಟ್ ಮಾರ್ಕನ್ನು ಕೊಟ್ಟು ಅದ್ರ ಮೇಲೆ ಫೋಟೋ ಬಂದು ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಮಾಹಿತಿ ಆಟೋಮೆಟಿಕ್ ಫೆಚ್ ಆಗಿರುತ್ತೆ. ನಿಮ್ಮದು ಏನು ಮಾಹಿತಿ ಇದೆ, ಏನಿದೆ, ಯಾವ ಊರು, ವಿಳಾಸ, ತಾಲೂಕು ಸಂಕೇತ ಎಲ್ಲ ಇರುತ್ತೆ. ಇಲ್ಲಿ ಮನೆ ಸಂಖ್ಯೆ ಖಾಲಿ ಇದೆ, ಆ ಮನೆ ಸಂಖ್ಯೆಯನ್ನು ನೀವು ಹಾಕಬೇಕಾಗತ್ತೆ. ಒಂದು ನಾನು ಡಮ್ಮಿ ನಂಬರನ್ನು ಹಾಕಿರ್ತೀನಿ ಸ್ನೇಹಿತರೆ. ಈಗ ಅದಾದಮೇಲೆ ಮೊಬೈಲ್ ನಂಬರನ್ನು ಹಾಕಬೇಕು. ಆ ಒಂದು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅವರ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಶ್ರೀಕಾಂತ್ ಅಂತ ನಾವು ಮುಖ್ಯಸ್ಥರು ಮಾಡಿದ್ವಲ್ಲ, ಅವ್ರ ನಂಬರನ್ನು ನಾನು ಹಾಕ್ತಾಯಿದ್ದೀನಿ. ಒಂದು ಡಮ್ಮಿ ನಂಬರನ್ನು ನಾನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅದಾದಮೇಲೆ ಅವರ ಇನ್ನೊಬ್ಬರು ಆಲ್ಟರ್ನೇಟಿವ್ ಮೊಬೈಲ್ ನಂಬರನ್ನು ಕೇಳ್ತಾ ಇದೆ, ಹಾಗಾಗಿ ನಾನು ಆಲ್ಟರ್ನೇಟಿವ್ ನಂಬರನ್ನು ಕೊಡ್ತಾಯಿದ್ದೀನಿ. ಅದಾದಮೇಲೆ ಮುಖ್ಯಸ್ಥರನ್ನು ಆಯ್ಕೆ ಮಾಡಿದ್ದೀನಿ. ಅದು ಅವ್ರಿಗೂ ಏನು ರಿಲೇಷನ್ ಅಂತ ಕೇಳುತ್ತೆ, ಅದನ್ನು ನಾನು ಮುಖ್ಯಸ್ಥರು ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಶಕುಂತಲಾ ಅವರು ಏನು ಅಂತ ಕೇಳ್ತಾ ಇದೆ, ಅವರ ಹೆಂಡತಿ ಅಂತ ಮಾಡಿದ್ವಿ. ಅವರ ಮತ್ತು ಶಕುಂತಲಾ ಅವ್ರು ಏನಾಗಬೇಕು ಅಂತ ಅದನ್ನು ಎಂಟ್ರಿ ಮಾಡಿದ್ದೀನಿ. ಅದಾದಮೇಲೆ ಸುಶೀಲಾ ಅಂತ ಇದೆ, ಅವ್ರಿಗೆ ಏನಾಗಬೇಕು ಅದನ್ನ ಎಂಟ್ರಿ ಮಾಡಿದ್ದೀನಿ. ಅಂದರೆ ಮುಖ್ಯಸ್ಥರಿಗೆ ಏನು ಸಂಬಂಧ ಅಂತ ಎಂಟ್ರಿ ಮಾಡಿದ್ದೀನಿ ಸ್ನೇಹಿತರೆ. ಅದಾದಮೇಲೆ ಹದಿನಾಲ್ಕನೇ ಕಾಲಮಲ್ಲಿ ನಾನು ಜಾತಿ ಅನ್ನೋ ಕಾಲಮನ್ನು ಟಚ್ ಮಾಡ್ತಾ ಇದ್ದೀನಿ ನೋಡಿ. ಜಾತಿ ಅನ್ನೋ ಕಾಲಮನ್ನು ಟಚ್ ಮಾಡಿದ ತಕ್ಷಣವೇ ಇಲ್ಲಿ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಉದಾಹರಣೆಗೆ ನಾನು ಒಂದು ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಕೋಡ್ ನಂಬರ್ ಆಟೋಮೆಟಿಕ್ ಫೆಚ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ಪುಸ್ತಕದಲ್ಲಿ ನಿಮ್ಗೆ ಕೈಪಿಡಿ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ, ಅದನ್ನು ಓದ್ಕೊಳ್ಳಿ. ಅದಾದಮೇಲೆ ಕೆಳಗಡೆಗೆ ಮೂಲ ಜಾತಿಯನ್ನು ಆಯ್ಕೆ ಮಾಡಿ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನಿಮಗೆ ಅದರ ಸಂಪೂರ್ಣವಾದಂಥ, ಅಂದರೆ ಉದಾಹರಣೆಗೆ ನಾನು ಆದಿ ಕರ್ನಾಟಕ ಅಂತ ತಗೊಂಡಿದ್ದೀನಿ. ಅದರದ್ದು ಮೇನ್ ಮುಖ್ಯವಾಗಿ ಏನು ಅವ್ರದ್ದು ಮುಖ್ಯವಾಗಿರ್ತಕ್ಕಂತಹ ಒಂದು ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಉದಾಹರಣೆಗೆ ನಾನು ಮಾದಿಗ ಅಂತ ಇರುತ್ತೆ, ಮಾದಿಗ ಅಂತ ಇರುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ತೀನಿ. ಅಂದರೆ ಅವರು ಏನು ಹೇಳ್ತಾರೋ ಆ ಒಂದು ಮಾಹಿತಿಯನ್ನು ನಾನು ಎಂಟ್ರಿ ಮಾಡ್ಕೊ. ಉದಾಹರಣೆಗೆ ನಮ್ಮ ಬೇರೆ ಯಾವುದು ಅವರು ಕ್ಯಾಸ್ಟನ್ನು ಹೇಳ್ತಾರೆ, ಅವ್ರು ಅದಕ್ಕೆ ರಿಲೇಟಿವ್ ಆಗಿ ಯಾವ ಕ್ಯಾಸ್ಟನ್ನು ಹೇಳ್ತಾರೋ ಆ ಕ್ಯಾಸ್ಟನ್ನು ಎಂಟ್ರಿ ಮಾಡ್ತಾನೆ. ಯಾರ್ದು ನಾನು ಮುಖ್ಯಸ್ಥರಿಂದ ಎಂಟ್ರಿ ಮಾಡಿದೆ. ಹಾಗೆ ಅವರ ಶಕುಂತಲಾ ಅವ್ರದ್ದು ಸಹ ಕ್ಯಾಸ್ಟನ್ನು, ಅಂದರೆ ಪ್ರತಿಯೊಬ್ಬರ ಕ್ಯಾಸ್ಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸ್ನೇಹಿತರೆ. ನಾನು ಉದಾಹರಣೆಗೆ ಅದನ್ನೇ ತಗೊಳ್ತಾ ಇದ್ದೀನಿ. ಅದಾದಮೇಲೆ ಅವ್ರದ್ದು ಮೂಲ ಜಾತಿಯನ್ನು ಆಯ್ಕೆ ಮಾಡಿ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಮಾಡ್ತಾ ಇದ್ದೀನಿ. ಅದರ ಮೂಲ ಜಾತಿಯನ್ನು ಸಹ ನೀವಿಲ್ಲಿ ಆ ಒಂದು ಅವರ ಮೂಲ ಜಾತಿ ಯಾವುದು ಅಂತ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ, ಎಂಟ್ರಿ ಮಾಡಬೇಕಾಗುತ್ತೆ. ಯಾವುದು ಮೂಲ ಜಾತಿ ಅಂತ ನೀವು ಮೂವರದು ಅಂದರೆ ಮನೆಯಲ್ಲಿ ಇರ್ತಿ ಪ್ರತಿಯೊಬ್ಬರ ಜಾತಿಯನ್ನು ಎಂಟ್ರಿ ಮಾಡಿ ಆದಮೇಲೆ ಸ್ನೇಹಿತರೆ ಹದಿನೈದನೇ ಕಾಲಮಲ್ಲಿ ನೀವು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಅಂತ ಕೇಳುತ್ತೆ. ಅಲ್ಲಿ ಡ್ರಾಪ್ ಡೌನಲ್ಲಿ ಚೆಕ್ ಮಾಡಿದಾಗ ಹೌದು ಅಥವಾ ಇಲ್ಲ ಅಂತ ಎಂಟ್ರಿ ಮಾಡಿ. ಅದಾದಮೇಲೆ ನೀವೇನು ಮಾಡ್ತಾಯಿದ್ರಿ, ನೆಕ್ಸ್ಟ್ ಅಂತ ಕೊಡ್ತಾಯಿದ್ರಿ. ನೆಕ್ಸ್ಟ್ ಅಂತ ಕೊಟ್ಟಾಗ ನೆಕ್ಸ್ಟು ಏನು ಕಾಲಮ್ ಬರ್ತಾ ಇದೆ, ಇಲ್ಲಿ ಲಿಂಗ ಆ ಒಂದು ಮಾಹಿತಿ ನೋಡಿ. ಲಿಂಗ ಮೇಲು ಫಿಮೇಲು ಆಟೋಮೆಟಿಕ್ ಅವರ ಎಂಟ್ರಿ ಆಗಿರುತ್ತೆ, ವಯಸ್ಸು ಎಂಟ್ರಿ ಆಗಿರುತ್ತೆ. ನಾವು ಯಾಕಂದರೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ನೋಡಿ ಎಲ್ಲ ಎಂಟ್ರಿ ಆಗಿರುತ್ತೆ. ಅದಾದಮೇಲೆ ವೈವಾಹಿಕ ಸ್ಥಾನಮಾನ ಅಂತಿದೆ, ಅದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಅವರು ಏನು ಅವಿವಾಹಿತ, ಸ್ವಜಾತಿಯ ವಿವಾಹ, ಅಂತರ್ಜಾತಿ ವಿವಾಹ, ಅಂತರ್ಧರ್ಮ ವಿವಾಹ, ವಿಧ ವಿಧವೆ, ವಿಧುರ, ಏನು ಅವ್ರದ್ದು ಏನಿದೆಯೋ ಬಹುಪತ್ನಿತ್ವ ಈ ಥರ ಏನಾದರೂ ಇದಾವ ಅವನ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ವೈವಾಹಿಕ ಜೀವನ ಏನಿದೆ ಅಂತ ಎಂಟ್ರಿ ಮಾಡಿ. ವಿವಾಹ ಆಗಿದ್ದರೆ, ಸ್ವಜಾತಿ ವಿವಾಹ ಆಗಿದ್ದರೆ ಸ್ವಜಾತಿ ವಿವಾಹ ಅಂತ ಎಂಟ್ರಿ ಮಾಡಿ. ವಿವಾಹವಾದ ವಯಸ್ಸು ಅಂತ ಇದೆ, ಅವ್ರದ್ದು ಎಷ್ಟು ವಿವಾಹವಾದಾಗ ವಯಸ್ಸು ಎಷ್ಟು ಅಂತ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ನಾನು ನೆಕ್ಸ್ಟ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಕೊಟ್ಟ ತಕ್ಷಣವೇ ವಿದ್ಯಾಭ್ಯಾಸದ ಮಾಹಿತಿ ಬರುತ್ತೆ. ಇಲ್ಲಿ ವಿದ್ಯಾಭ್ಯಾಸದ ವಿವರ ಅಂತ ಕೇಳುತ್ತೆ. ಆ ವಿದ್ಯಾಭ್ಯಾಸದ ವಿವರದಲ್ಲಿ ಪ್ರತಿಯೊಬ್ಬರ ವಿದ್ಯಾಭ್ಯಾಸವನ್ನು ಮಾಹಿತಿಯನ್ನು ಎಂಟ್ರಿ ಮಾಡಬೇಕಂದ್ರೆ ಅವ್ರು ಏನು ಪಾಸ್ ಆಗಿದ್ದಾರೆ ಅನ್ನೋದನ್ನು ಎಂಟ್ರಿ ಮಾಡಿ. ಅದಾದಮೇಲೆ ನೋಡಿ ಸಂಪೂರ್ಣವಾದಂಥ ಅಂದರೆ ಶಾಲೆ ವಿಧ, ಅದನ್ನು ಡ್ರಾಪ್ ಡೌನ್ ಅದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು. ಅದ್ರ ಬಗ್ಗೆ ಏನು ಶಾಲೆ ಪ್ರೈವೇಟು, ಗೌರ್ಮೆಂಟು, ತಮಿಳು, ತೆಲುಗು, ಕ ಆಂಗ್ಲ ಮಾಧ್ಯಮನ ಯಾವ ಮೀಡಿಯಮ್ ಅಂತ, ಯಾವುದೂ ಇಲ್ಲ ಅಂತಂದರೆ ಯಾವುದೂ ಇಲ್ಲ ಅಂತ ಮಾಡಿ. ಈ ಥರ ಇದ್ದರೆ ಈ ಥರ ಎಂಟ್ರಿ ಮಾಡಿ ಸ್ನೇಹಿತರೆ. ಶಾಲೆ ಬಿಟ್ಟಿದ್ರೆ ಅಂದರೆ ಆರರಿಂದ ಹದಿನಾರು ವರ್ಷದ ವಯೋಗಿನ ಮಕ್ಕಳಾಗಿದ್ದರೆ ಅವರು ಶಾಲೆ ಬಿಟ್ಟಂತ ಶಾಲೆ ಬಿಟ್ಟಿದ್ರೆ ಅವ್ರ ಮಾಹಿತಿಯನ್ನು ಫಿಲಪ್ ಮಾಡೋಕೆ ನೀವು ಶಾಲೆ ಬಿಟ್ಟಿದ್ದೀರಾ ಅಂತ ವಯಸ್ಸು, ಏಜು ಅದನ್ನೆಲ್ಲ ಎಂಟ್ರಿ ಮಾಡಬೇಕು. ಶಾಲೆ ಬಿಟ್ಟಾಗಿನ ತರಗತಿಯನ್ನು ಎಂಟ್ರಿ ಮಾಡಬೇಕು. ನೀವು ಎಂದಾದರೂ ಹದಿನೇಳರಿಂದ ಈಗ ಉದಾಹರಣೆಗೆ ಸೊನ್ನೆಯಿಂದ ಆರು ವರ್ಷದ ಒಳಗೆ ಒಳಗಿನ ಮಕ್ಕಳಾಗಿದ್ದರೆ ಅವರು ಅವಿದ್ಯಾವಂತರಾಗಿರ್ತಾರಲ್ವ. ಆರರಿಂದ ಹದಿನಾರು ವರ್ಷದ ಒಳಗಿನ ಮಕ್ಕಳು ಅವುಗಳನ್ನು ಎಂಟ್ರಿ ಮಾಡಬೇಕು. ನೀವು ಎಂದಾದರೂ ಹದಿನೇಳರಿಂದ ನಲವತ್ತು ವರ್ಷದ ನಡುವೆ ನೀವು ಶಿಕ್ಷಣವನ್ನು ಸ್ಥಗಿತಗೊಳಿಸಿದ್ರಿ ಅಂತ ಅವ್ರಿಗೊಂದು ಪ್ರಶ್ನೆ ಹಾಕಬೇಕು. ಅವರು ಹೌದು ಅಥವಾ ಇಲ್ಲ ಅದನ್ನು ಎಂಟ್ರಿ ಮಾಡಿ. ಅದಾದಮೇಲೆ ಮೀಸಲಾತಿ ನೀತಿಯಿಂದ ಪಡೆದಿರುವಂಥ ಸೌಲಭ್ಯಗಳು ಏನಾದರೂ ಇದ್ದರೆ ಐದನೇ ಕಾಲಮಲ್ಲಿ ಶೈಕ್ಷಣಿಕ ಪ್ರವೇಶವನ್ನು ಎಂಟ್ರಿ ಮಾಡಿ ಪ್ರತಿಯೊಬ್ಬರ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟು ಹಾಸ್ಟೆಲ್ ಸೌಲಭ್ಯಗಳು, ಅವ್ರ ಬೆನಿಫಿಟ್ ತಗೊಂಡಿದ್ರೆ ಅದರ ಬೆನಿಫಿಟನ್ನು ಎಂಟ್ರಿ ಮಾಡಿ. ಅದಾದಮೇಲೆ ವಿದ್ಯಾರ್ಥಿ ವೇತನ ಅದನ್ನು ತಗೊಂಡಿದ್ರು ಸಹಿತ ಅದನ್ನು ಎಂಟ್ರಿ ಮಾಡಿ. ನೀವೇನು ಮಾಡಬೇಕಾಗತ್ತೆ, ನೆಕ್ಸ್ಟ್ ಅಂತ ಕೊಡಬೇಕು. ನೀವು ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನೀವು ಹಾಲಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಕೇಳುತ್ತೆ. ಹಾಲಿ ಅದನ್ನ ಏನು ಕೆಲಸ ಮಾಡ್ತಾರೆ, ಹೌದು ಅಥವಾ ಇಲ್ಲ. ನೀವು ಆ ಡ್ರಾಪ್ ಡೌನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದರ ರಿಲೇಟಿವ್ ಆಗಿರ್ತಕ್ಕಂಥ ಓಪನ್ ಆಗ್ತವೆ ಸ್ನೇಹಿತರೆ. ಅವರ ಮನೆಯಲ್ಲಿ ಯಾವ ಒಂದು ಉದ್ಯೋಗದಲ್ಲಿ ಕೆಲಸ ಮಾಡ್ತಾರೆ, ಗ್ರೂಪ್ ಸಿ ಡಿ ಮತ್ತು ರಾಜ್ಯ ಸರ್ಕಾರ, ಪ್ರೈವೇಟ ಎಲ್ಲ ಅದ್ರ ಬಗ್ಗೆ ನಿಮಗೆ ಕೈ ಪಿಡಿಯಲ್ಲಿ ಮಾಹಿತಿ ಇದೆ ಸ್ನೇಹಿತರೆ. ನೀವು ತೊಡ ತೊಡಗಿರ್ತಕ್ಕಂಥ ಹಾಲಿ ಉದ್ಯೋಗ ಯಾವುದು ಅನ್ನೋದ್ರ ಬಗ್ಗೆನೂ ಸಹಿತ ಸಂಪೂರ್ಣವಾದ ಮಾಹಿತಿ ಕೈಪಿಡಿಯಲ್ಲಿದ್ದಾವೆ. ಅದನ್ನು ಸರಿಯಾಗಿ ಅಧ್ಯಯನ ಮಾಡಿಬಿಟ್ಟು ಅವ್ರನ್ನ ಕೇಳಿ ಅದರ ಒಂದು ಮಾಹಿತಿಯನ್ನು ನೀವು ತುಂಬೋದು ಸ್ನೇಹಿತರೆ. ಮತ್ತು ಆ ಒಂದು ಸದರಿ ಕಸಬು ಮುಂದುವರೆದಿದೆ ಅಂತ ಕೇಳುತ್ತೆ, ಹೌದು ಅಥವಾ ಇಲ್ಲ ತುಂಬಿ. ಅಸಂಘಟಿತ ಕ್ಷೇತ್ರದ ಬಗ್ಗೆನೂ ಮಾಹಿತಿ ಇದೆ, ಅದನ್ನು ತುಂಬಿ. ಆಮೇಲೆ ವಾರ್ಷಿಕ ಆದಾಯ ಕೇಳುತ್ತೆ. ನಿಮ್ಮದು ವಾರ್ಷಿಕ ಆದಾಯ ಅವ್ರದ್ದು ಇನ್ಕಮ್ ಟ್ಯಾ ಇನ್ಕಮ್ ಫಾರ್ಮೆಟ್ ಇನ್ಕಮ್ ಫಾರ್ಮೆಟ್ ಇದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಎಂಟ್ರಿ ನೋಡ್ಕೊಂಡು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅಕಸ್ಮಾತ್ ಅವ್ರನ್ನೇ ಕೇಳಿ ಅವರೇ ಹೇಳಿದರೆ ಅದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಮಾಹಿತಿನ ಎಲ್ಲ ತುಂಬಿ ಆದಮೇಲೆ ನಾನು ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಮತ್ತೊಂದು ಫಾರ್ಮೆಟ್ ಓಪನ್ ಆಗುತ್ತೆ. ಆದಾಯ ತೆರಿಗೆ ಪಾವತಿದಾರರು ಅಂತ ಕೇಳುತ್ತೆ. ಅದರ ಮೇಲೆ ಟಚ್ ಮಾಡ್ಕೊಳ್ಳಿ. ಹೌದಾದರೆ ಹೌದು ಕೊಡಿ, ಇಲ್ಲಾಂದರೆ ನೋ ಕೊಡಿ, ಅಷ್ಟೇ. ಇಷ್ಟೆಲ್ಲ ಫಿಲಪ್ ಮಾಡಿದ್ಮೇಲೆ ನೀವು ಅಕೌಂಟ್ ನಂಬರ್ ಕೇಳುತ್ತೆ, ಹೌದು ಅಥವಾ ಇಲ್ಲ ಅಂತ ಕೇಳುತ್ತೆ. ಅಕೌಂಟ್ ನಂಬರ್ ಇದ್ದರೆ ಎಂಟ್ರಿ ಮಾಡಿ, ಇಲ್ಲ ಅಂತಂದರೆ ಎಂಟ್ರಿ ಮಾಡಿ ಸ್ನೇಹಿತರೆ. ಆಮೇಲೆ ಜನಪ್ರತಿನಿಧಿ ಆಗಿದ್ದರೆ ಯಾವ ಜನಪ್ರತಿನಿಧಿ ಅಂತ ಕೊಡಿ, ಯಾವುದೂ ಇಲ್ಲ ಅಂತಂದರೆ ಇಲ್ಲಿ ಕೆಳಗೆ ನನ್ನ ಅಂತ ಕೊಡಿ, ನನ್ನಂತ ಕೊಡಿ ಕೊಟ್ಬಿಡಿ. ಜನಪ್ರತಿನಿಧಿ ಆಗಿದ್ದರೆ ಖಂಡಿತವಾಗಿ ಜನಪ್ರತಿನಿಧಿ ಯಾವ ವಿಭಾಗದಲ್ಲಿ ಅಂತ ಕೊಡಿ. ಅದಾದಮೇಲೆ ಏನೂ ಜನಪ್ರತಿನಿಧಿ ಅಲ್ಲ ಅಂತನ್ನೋದ್ರೆ ನನ್ನ ಕೊಟ್ಟು ನೀವು ನೆಕ್ಸ್ಟನ್ನು ಕಂಡು ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಕೊಟ್ಟು ಕಂಟಿನ್ಯೂ ಮಾಡಿದಾಗ ಕುಟುಂಬ ಹೊಂದಿರುವ ಒಟ್ಟು ಜಮೀನು ಅಂತ ಇದೆ, ಅವ್ರದ್ದು ಭೂಮಿ ಹೊಂದಿದ್ರೆ ಅಂತ ಹೌದು ಅಂತ ಇದೆ. ಹೌದು ಅಂತ ಇದ್ದರೆ ಯಾವ ಥರ ಭೂಮಿ, ಖುಷ್ಕಿ ತರಿ ಅದು ಎಲ್ಲ ಇದೆ ಡೀಟೇಲ್ಸ್. ಅದನ್ನು ಕುಟುಂಬವು ಪಡೆದಂಥ ಸಾಲ ಸಹಾಯಧನ ಏನಾದರೂ ಇದ್ದರೆ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅಕಸ್ಮಾತ್ ಹೊಲ ಏನೂ ಇಲ್ಲ ಅಂದರೆ ನೀವು ಇಲ್ಲ ಅಂತ ಬರೀಬೇಕಾಗತ್ತೆ ಸ್ನೇಹಿತರೆ.
ಅಕಸ್ಮಾತ್ ನೀವು ಭೂಮಿಯನ್ನು ಹೊಂದಿದ್ರೆ ಇಲ್ಲ ಅಂತ ಹಾಕಿದ್ರೆ, ನೀವು ಹೊಂದಿರೋ ಜಾನುವಾರುಗಳ ಸಂಖ್ಯೆ ಅಂತ ಇದೆ. ಅಲ್ಲಿ ಮುಂದ್ಗಡೆಗೆ ಸೆಲೆಕ್ಟ್ ಅಂತ ಕಾಣಿಸ್ತಿದೆ ನೋಡಿ. ಇಲ್ಲಿ ಮುಂದ್ಗಡೆ ಸೆಲೆಕ್ಟ್ ಅಂತ ಕಾಣ್ತಿದ್ದಿಲ್ಲ, ಅಲ್ಲಿ ಟಚ್ ಮಾಡಿ. ಟಚ್ ಮಾಡಿದಾಗ ನಿಮಗೆ ಇಲ್ಲೊಂದಿಷ್ಟು ಮಾಹಿತಿ ಸಿಗುತ್ತೆ. ಹಸು, ಎತ್ತು, ಎಮ್ಮೆ, ಕೋಣ ಅಂತ ಇದೆ. ಅದನ್ನು ಅಲ್ಲಿ ಒಂದು ಬಾಕ್ಸಲ್ಲಿ ಚೆಕ್ ಮಾಡಿ ಟಿಕ್ ಮಾಡಿ. ಅದಾದಮೇಲೆ ಕೌಂಟನ್ನು ಎಷ್ಟಿದ್ದಾವೆ ಅವ್ರ ಮನೇಲಿ ಒಂದು ಎಷ್ಟಿದ್ದಾವೆ ಅಂತ ನೀವೇ, ನಾನು ಎರಡು ಅಂತ ಹಾಕಿರ್ತೀನಿ. ಓಕೆ, ಸೇವನ್ನು ಕೊಡಿ ಸ್ನೇಹಿತರೆ. ಅದಾದಮೇಲೆ ನೀವು ಕೃಷಿ ಸಂಬಂಧಿತ ಚಟುವಟಿಕೆ ಅಂತ ಇದೆ. ಯಾವುದು ಕೃಷಿ ಸಂಬಂಧಿತ ಚಟುವಟಿಕೆ ಇದ್ದರೆ ಎಂಟ್ರಿ ಮಾಡಿ. ಆಮೇಲೆ ವಾಟದ ವಾಸದ ಮನೆ ಏನಾದರೂ ಇದ್ದರೆ ಅವುಗಳ ಕುಟುಂಬ ಹೊಂದಿರತಕ್ಕಂಥ ಸ್ಥಿರಾಸ್ತಿ ವಿವರ, ಅವ್ರದ್ದು ಏನೋ ಸ್ವಂತ ಇಲ್ಲ ಅಂದರೆ ನೀವೇನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇಲ್ಲಿ ಯಾವುದಾದ್ರೂ ಇದ್ದರೆ ಕುಟುಂಬವು ಹೊಂದಿರುವ ಚರಾಸ್ತಿ ವಿವರ, ಚರಾಸ್ತಿ ವಿವರ ಬೈಸಿಕಲ್ಲು ಮತ್ತು ಸೈಕಲ್ಲು, ತ್ರಿಚಕ್ರ ವಾಹನ, ಕಾರು, ವಾಷಿಂಗ್ ಮಷೀನು, ಕಂಪ್ಯೂಟರು, ಅಂತರ್ಜಾಲ ಸೌಲಭ್ಯ, ಎ ಸಿ, ಟಿ ವಿ, ತೆಂಗಿನ ತೆಂಗಿನ ಗಿಡ, ತೆಂಗಿನಕಾಯಿ ಸುಲಿಯುವಂಥ ಮಿಷನ್ನು, ಟೆಲಿಫೋನು, ಔಷಧಿ ಔಷಧಿ ಸಿಂಪಡಿಸ್ತಕ್ಕಂಥ ಯಂತ್ರ, ಎತ್ತಿನ ಬಂಡಿ, ಟ್ರ್ಯಾಕ್ಟ್ರು, ಈ ಥರ ಯಾವುದಾದ್ರೂ ಇದ್ದರೆ ಅಲ್ಲಿ ನೀವು ಎಂಟ್ರಿ ಮಾಡಿ. ಇದ್ದರೂ ಎಷ್ಟಿದಾವೆ ಅಂತ ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ಕುಟುಂಬ ಸರ್ಕಾರದಿಂದ ಪಡೆದಂಥ ಸವಲತ್ತುಗಳು ಎಲ್ಲ ಸದಸ್ಯರಿಗೆ ಸೇರಿದಂತೆ ಒಟ್ಟು ಯಾ ನಿಮ್ಮ ಮನೇಲಿ ಯಾರಾದರೂ ಒಬ್ಬರು ತಗೊಂಡ್ರೆ ಸಹಿತ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಇದನ್ನು ವಿಧವಾ ವೇತನ, ಸ್ವಯಂ ಉದ್ಯೋಗ, ಕೈಗಾರಿಕಾ ಪ್ಲಾಟು, ಕೃಷಿ ಸಂಬಂಧಿತ ನೆರವು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಕಿಸಾನ್ ಕ್ರೆಡಿಟ್ ಕಾರ್ಡು, ದೇವದಾಸಿ ಭಾಗ್ಯಲಕ್ಷ್ಮಿ ಯೋಜನೆ, ಆರೋಗ್ಯ ವಿಮೆ, ಈ ಥರ ಈ ಥರ ಬ್ರಾಕ್ ಡ್ರಾಪ್ ಇದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು, ನಿಮಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟ್ ಕುಡಿಯೋ ನೀರಿನ ಮೂಲವನ್ನು ನಾವು ಹಾಕೋ ಅದನ್ನ ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿ ಅದ್ರ ಮೇಲೆ ಟಚ್ ಮಾಡಿ ಆಟೋಮೆಟಿಕ್ಕಾಗಿ ನಿಮಗೆ ಡಿಸ್ಪ್ಲೇ ಆಗ್ತದೆ. ನಿವೇಶನವನ್ನು ಹೊಂದಿದ್ದೀರಾ ಅಂತ ಕೇಳುತ್ತೆ. ಇಲ್ಲ ಅಂತ ಇದ್ದರೆ ಇದೆ ಅಂತ ಹಾಕ್ರಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಬೇಕಾಗುತ್ತೆ ಸ್ನೇಹಿತರೆ. ಶೌಚಾಲಯ ವ್ಯವಸ್ಥೆ ಕೇಳುತ್ತೆ, ಅದನ್ನು ಸರಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ಮೇಲೆ ನಿಮ್ಮ ಕುಟುಂಬ ಯಾವುದಾದ್ರು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯಾ ಅಂತ ಕೇಳುತ್ತೆ. ಇದನ್ನು ಅಷ್ಟು ಡೀಟೇಲ್ಸನ್ನು ಓದ್ಕೊಳ್ಳಿ, ಓದ್ಕೊಂಡು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ ಒಂದು ಕಾಲೇಜು ಅಂದರೆ ನಿಮ್ಮ ಕುಟುಂಬ ಕೆಳಕಂಡ ಯಾವುದಾದ್ರು ಸಂಸ್ಥೆ ಘಟಕಗಳನ್ನು ಸ್ಥಾಪಿಸಿದೆಯಾ ಅಂತ ಕೇಳುತ್ತೆ, ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಸಬ್ಮಿಟನ್ನು ಕೊಡ್ತಾಯಿದ್ದೀನಿ. ಇದನ್ನು ಕೊಟ್ಟ ಮೇಲೆ ನಿಮಗೇನಾಗ್ತಾಯಿದೆ ಸ್ನೇಹಿತರೆ, ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ನಾವು ಏನು ತುಂಬಿದ್ದೀವೋ ಆ ಒಂದು ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ. ಅದನ್ನು ಒಂದು ಸಾರಿ ನೀವು ಅವರಿಗೆ ಯಾರು ಮಾಹಿತಿ ಕೊಟ್ಟಿರ್ತಾರೋ ಅವರಿಗೆ ಒಂದು ಸಾರಿ ಓದಿ ಇದ್ರ ಬಗ್ಗೆ ಮಾಹಿತಿ ನೋಡಿ, ಇಂತಿಂಥದ್ದೆಲ್ಲ ನಾವು ತುಂಬಿದ್ದೀವಿ ಅನ್ನೋ ಮಾಹಿತಿಯನ್ನು ಅವ್ರಿಗೆ ಕೊಡಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ಏನು ಮಾಡ್ತೀರಿ, ನಾವು ಸಬ್ಮಿಟನ್ನು ಕೊಡ್ತೀವಿ. ಸಬ್ಮಿಟ್ ಕೊಟ್ಟ ತಕ್ಷಣ ನಿಮ್ಗೆ ಏನಾಗ್ತದೆ, ಈ ಥರದ ಒಂದು ಇಂಟರ್ಫೇಸ್ ಅಪ್ಲಿಕೇಶನ್ ಓಪನ್ ಆಗ್ತದೆ. ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಅವ್ರ ಹತ್ರ ಒಂದು ಫಾರ್ಮೆಟ್, ನಮ್ಮ ನಮಗೇನು ಫಾರ್ಮೆಟ್ ಕೊಟ್ಟಿರ್ತಾರೆ ಆ ಒಂದು ಫಾರ್ಮೆಟನ್ನು ಸಿಗ್ನೇಚರ್ ಮಾಡಿಸಿ ಇಲ್ಲಿ ಅಪ್ಲೋಡನ್ನು ಮಾಡಿ ಆದಮೇಲೆ ನೀವೇನು ಮಾಡಬೇಕು, ಸಬ್ಮಿಟನ್ನು ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ನಮಗೆ ಒಂದು ಅಪ್ಲಿಕೇಶನ್ ನಂಬರ್ಸ್ ಜನ್ರೇಟ್ ಆಗಿದೆ. ಈ ಒಂದು ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಯಿತು ಅಂದರೆ ಈ ಒಂದು ಮಾಹಿತಿ ನಮ್ಮದು ಮಾಹಿತಿ ಫಿಲ್ಅಪ್ ಮಾಡಿದ್ದೀವಿ. ಅದನ್ನು ನೀವೇನು ಮಾಡಬೇಕು, ಆ ಒಂದು ಫಾರ್ಮೆಟನ್ನು ಏನು ಮಾಡ್ತಿದ್ರಿ, ಸಿಗ್ನೇಚರ್ ಯಾರು ಮಾಹಿತಿ ಕೊಟ್ಟಿದಾರೋ ಅವರ ಸಿಗ್ನೇಚರನ್ನು ಮಾಡಿಸಿ ಈ ಒಂದು ಕ್ಯಾಮ್ರಾವನ್ನು ಪ್ರೆಸ್ ಮಾಡಿ ಫೋಟೋ ತೆಗೆದುಬಿಟ್ಟು ರೈಟ್ ಮಾರ್ಕ್ ಕೊಟ್ಟು ಸಬ್ಮಿಟ್ ಮಾಡಿದರೆ ನಿಮಗೆ ಆ ಒಂದು ಮನೆಯ ಮಾಹಿತಿ ಸಂಪೂರ್ಣವಾಗಿ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಇಷ್ಟು ನೀವು ಪ್ರತಿಯೊಬ್ಬ ಸಮೀಕ್ಷೆದಾರರು ಸಹಿತ ಇಷ್ಟು ಮಾಹಿತಿಯನ್ನು ನೀವು ಎಂಟ್ರಿಯನ್ನು ಮಾಡಬೇಕಾಗತ್ತೆ.